ಚಿಕ್ಕಬುಕ್ಕು ರೈಲು ಅಂತ ಹ್ಯಾಟ್ರಿಕ್ ಹೀರೋ Shivarajkumar ಜೊತೆ ಹೆಜ್ಜೆ ಹಾಕಿದ್ದ ನಟಿ Jennifer Kotwal ನೆನ್ಪಿದ್ದಾರಾ? ಜೋಗಿ ಚಿತ್ರದಲ್ಲಿ ಶಿವಣ್ಣನಷ್ಟೇ ಹೈಪ್ ಕ್ರಿಯೇಟ್ ಮಾಡಿದ್ದ ಸುಂದರಿ ಈಗ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಗೊತ್ತಾ? ಜೋಗಿ kannada ಚಿತ್ರರಂಗಕ್ಕೆ ದೊಡ್ಡ ಹಿಟ್ ಕೊಟ್ಟ ಸಿನಿಮಾ. ಶಿವಣ್ಣನ ಆಕ್ಟಿಂಗ್ಗೆ ಕನ್ನಡಿಗರು ಶಿಳ್ಳೆ ಚಪ್ಪಾಳೆ ಹೊಡೆದು ಫಿದಾ ಆಗಿದ್ರು. ಈ ಸಿನಿಮಾ ಯಶಸ್ಸು ಕಂಡ ಮೇಲೆ ನಿರ್ದೇಶಕ ಪ್ರೇಮ್ ಇಲ್ಲಿಂದ Jogi prem ಅಂತಾನೆ ಫೇಮಸ್ ಆದ್ರು. ಸಿನಿಮಾ ಕಥೆ, ಆಕ್ಟಿಂಗ್, ಸಾಂಗ್ಸ್, ಡೈಲಾಗ್ ಎಲ್ಲವೂ ಜೋಗಿಯ ಹೈಲೈಟ್ ಆಗಿದ್ವು. ಅದೇ ರೀತಿ ಸಿನಿಮಾ ನಾಯಕಿ Jennifer Kotwal ಕೂಡ ಕನ್ನಡಿಗರ ಮನ ಗೆದ್ದಿದ್ರು. ಆದ್ರೆ ಜೆನ್ನಿಫರ್ ಈಗ ಸಿನಿಮಾ ರಂಗದಿಂದ ದೂರಾನೇ ಉಳಿದಿದ್ದಾರೆ. ನಟಿ Jennifer Kotwal ಮುಂಬೈ ಮೂಲದವರು. ಇವರಿಗೆ 15 ವರ್ಷ ಇರುವಾಗಲೇ ಜಾಹೀರಾತು ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ರು. ಟೂತ್ ಪೇಸ್ಟ್ ಕ್ಲೋಸ್ ಅಪ್ ಜಾಹೀರಾತಿನಲ್ಲಿ ಜೆನ್ನಿಫರ್ ಕಾಣಿಸಿಕೊಂಡಿದ್ರು. ಇದೊಂದು ಜಾಹೀರಾತು ನಟಿಯ ಬದುಕನ್ನೇ ಬದಲಾಯಿಸಿ ಬಿಡ್ತು. ಹೀಗೆ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ತಿದ್ದ Jennifer Kotwal ನಿರ್ದೇಶಕ ಪ್ರೇಮ್ ಕಣ್ಣಿಗೆ ಬಿದ್ರು. ಜೋಗಿ ಚಿತ್ರಕ್ಕೆ ಇವರೇ ಸೂಟ್ ಅಂತ ಡಿಸೈಡ್ ಮಾಡಿದ್ರು. ತೆಳ್ಳಗೆ ಬೆಳ್ಳಗೆ ಇದ್ದ Jennifer Kotwal ಜೋಗಿ ಸಿನಿಮಾಗೆ ಸೂಟ್ ಆಗ್ತಾರೆ ಅಂತ ಗೊತ್ತಾಗ್ತಿದ್ದಂತೆ ನಿರ್ದೇಶಕ ಪ್ರೇಮ್ ನಿರ್ಮಾಪಕರ ಜೊತೆ ಮುಂಬೈಗೆ ಹೋಗಿ ಲುಕ್ ಟೆಸ್ಟ್ ಮಾಡಿ ಬಂದಿದ್ರು. ನಟಿಗೆ ಜೋಗಿ ಕಥೆಯನ್ನು ಹೇಳಿದ್ರು. ಡಿಫ್ರೆಂಟ್ ಕಥೆಗೆ ಫಿದಾ ಆಗಿದ್ದ Jennifer Kotwal ಸಿನಿಮಾದಲ್ಲಿ ನಟಿಸೋದಕ್ಕೆ ಒಪ್ಪಿಕೊಂಡ್ರು. ಅಂದಹಾಗೆ ಜೋಗಿ ಸಿನಿಮಾದಲ್ಲಿ ನಟಿಸುವಾಗ ಜೆನ್ನಿಫರ್ಗೆ ಕೇವಲ 21 ವರ್ಷ. kannada ಭಾಷೆಯೇ ಗೊತ್ತಿಲ್ಲದ ನಟಿ kannada ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಜೋಗಿ ಸಿನಿಮಾ ರಿಲೀಸ್ ಆಗಿ 19 ವರ್ಷ ಕಳೆದ್ರೂ ಕನ್ನಡಿಗರು ಜೋಗಿ ನಾಯಕಿಯನ್ನ ಮರ್ತಿಲ್ಲ. ಆದ್ರೆ Jennifer Kotwal ಅವರೇ ಬಣ್ಣದ ಲೋಕದಿಂದ ದೂರ ಉಳಿದಿದ್ದಾರೆ. 2011ರಲ್ಲಿ ತೆರೆ ಕಂಡ ಮತ್ತೊಂದು ಮದುವೆನ kannada ಸಿನಿಮಾದಲ್ಲಿ ಜೆನ್ನಿಫರ್ ನಟಿಸಿದ್ರು. ಅಷ್ಟಕ್ಕೂ ಜೆನ್ನಿಫರ್ ಸಿನಿಮಾದಿಂದ ದೂರ ಉಳಿಯೋಕ್ಕೂ ಕಾರಣವೂ ಇದೆ. ಡಿಸ್ಕ್ ಇಂಜುರಿ ಆಗಿದ್ರಿಂದ ನಟಿಗೆ ಬ್ಯೂಟಿ ಮೇಂಟೈನ್ ಕಷ್ಟವಾಗ್ತಿದೆಯಂತೆ. ಈ ಕಾರಣಕ್ಕೆ ಸಿನಿಮಾದಿಂದ ದೂರ ಉಳಿದಿದ್ದಾರೆ. ಇನ್ನು ಐಟಮ್ ಸಾಂಗ್ಗೆ ಹೆಚ್ಚೆಚ್ಚು ಆಫರ್ ಬರ್ತಿದ್ರೂ ಬಂದ ಆಫರ್ನ ನಟಿ ಒಪ್ಕೋತಿಲ್ಲ. ಸದ್ಯ ಮುಂಬೈನಲ್ಲಿ ನೆಲೆಸಿರೋ ನಟಿ ಆಗಾಗ ಬೆಂಗಳೂರಿಗೂ ಬರ್ತಿರ್ತಾರೆ.